ನೋದುತ ಬಂದ.
ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ನಿಮಗೆಲ್ಲರಿಗೂ ಗೊತ್ತಿದ್ದದೆ. ಇದ್ರ ಬಗ್ಗೆ ಇದನ್ನ ಈ ಬ್ರಹ್ಮಾವರದಲ್ಲಿ ನಾವು ಒಂದು ಮಾಡಲಿಕ್ಕೋಸ್ಕರ ಇಪ್ಪತ್ತೇಳನೇ ತಾರೀಕು ಮಾಡಲಿಕ್ಕೋಸ್ಕರ ಒಂದು ಈ ಪತ್ರಿಕಾಗೋಷ್ಠಿಯನ್ನ ನಾವು ಆಯೋಜಿಸಿದ್ದೇವೆ. ಆ, ಯಾವ ರೀತಿಯಲ್ಲಿ ಅವರು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾರೆ, ಸುಮಾರು ಒಂದು ಐನೂರು ವಿದ್ಯಾರ್ಥಿಗಳು ನಿರಂತರ ಮೂರು ಗಂಟೆಗಳ ಕಾಲ ಒಂದು ಪ್ರದರ್ಶನವನ್ನ ನೀಡ್ತಾರೆ. ಅದು ಪ್ರತಿ ವರ್ಷ ವಿದ್ಯಾರ್ಥಿಗಳು ಚೇಂಜ್ ಆದರೂ ಕೂಡ ಹೊಸ ಕಲಾವಿದರನ್ನ ಹುಟ್ಟು ಹಾಕುವಂತ ಒಂದು ಸಂಸ್ಥೆ ಅದು ಅವರು ಮಾಡ್ತಾ ಇದ್ದಾರೆ. ಸೊ ಈ ನಾವು ಆಳ್ವಾಸ್ ನುಡಿಸಿರಿ ಬ್ರಹ್ಮಾವರ ಘಟಕ, ಬ್ರಹ್ಮಾವರ ಘಟಕದ ಆಶ್ರಯದಲ್ಲಿ ನಾವಿದು ಮೂರನೇ ಬಾರಿ ಕಾರ್ಯಕ್ರಮವನ್ನ ಮಾಡುವಂಥದ್ದು. ಸೊ ಮತ್ತು ಬ್ರಹ್ಮಾವರ ಫೌಂಡೇಶನ್ ಇದರ ಸಹಯೋಗದಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮವನ್ನ ನಾವು ಯಕ್ಷಗಾನದ ಧ್ರುವತಾರೆ ದಿವಂಗತ ಕಾಳಿಂಗ ನಾವಡ ಇವರಿಗೆ ನಾವು ಅರ್ಪಿಸಲಿದ್ದೇವೆ. ಇಪ್ಪತ್ತೇಳನೇ ತಾರೀಕು ಮಾಡುವಂತಹ ಈ ಕಾರ್ಯಕ್ರಮಕ್ಕೆ ನಾವು ಡಾಕ್ಟರ್ ಬಿ ಬಿ ಶೆಟ್ಟಿ, ನಿಮ್ಗೆ ಗೊತ್ತಿರ್ಬೋದು, ಮಾಜಿ ಶಾಸಕರು ಕೀರ್ತಿಶೇಷ ಡಾಕ್ಟರ್ ಬಿ ಬಿ ಶೆಟ್ಟಿಯವರ ಹೆಸರಿನಲ್ಲಿ ಒಂದು ವೇದಿಕೆಯನ್ನು ರಚಿಸಿ ನಾವಲ್ಲಿ ಈ ಕಾರ್ಯಕ್ರಮವನ್ನ ಗಾಂಧಿ ಮೈದಾನದಲ್ಲಿ ಸರಿಯಾಗಿ ಆರು ಹದಿನೈದಕ್ಕೆ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತೇವೆ.
ಉಡುಪಿ.
ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಹರಿರಾಮ್ ಶಂಕರ್ ಉದ್ಘಾಟಿಸ್ತಾರೆ. ಡಾಕ್ಟರ್ ಮೋಹನ್ ಆಳ್ವಾರವರು ಇದರ ಈ ಒಂದು ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ಅಂತೆಯೇ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು, ಬೆಂಗಳೂರು ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಉದಯ ಹೆಗ್ಡೆ, ಖ್ಯಾತ ಸಾಹಿತಿ ಹಾಗೂ ಚಿಂತಕರಾದ ಡಾಕ್ಟರ್ ನಿಕೇತನ, ಜನತಾ ಫಿಶ್ ಮಿಲ್ಸ್ ಹಾಗೂ ಆಯಿಲ್ ಪ್ರಾಡಕ್ಟ್ಸ್ ಮಾಲಕರಾದ ಆನಂದ್ ಸಿ ಕುಂದರ್, ಆರೂರು ತಿಮ್ಮಪ್ಪ ಶೆಟ್ಟಿ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಇದರಲ್ಲಿ ಸಮಾಜದ ನಮ್ಮ ಬ್ರಹ್ಮಾವರದ ಕೆಲವೊಂದು ಪ್ರಮುಖರು ಈ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಸೊ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಸಾಧಾರಣ ಒಂದು ಐನೂರು ವಿದ್ಯಾರ್ಥಿ ಕಲಾವಿದರಿಂದ ಭಾರತೀಯ ಕಲಾ ಪ್ರಾಕಾರಗಳಾದ ಯೋಗ ದೀಪಿಕಾ, ಶಾಸ್ತ್ರಿಕ ಶಾಸ್ತ್ರೀಯ ನೃತ್ಯ, ಅಷ್ಟಲಕ್ಷ್ಮಿ, ಬಡಗತಿಟ್ಟು ಯಕ್ಷಗಾನ, ಶಂಕರಾರ್ಧ ಶರೀ ಶರೀರಿಣಿ ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಅವರು ಪ್ರಾರಂಭಿಸ್ತಾರೆ. ಸಾಧಾರಣ ಕಾರ್ಯಕ್ರಮದ ಆರಂಭದಲ್ಲಿ ಆಳ್ವಾಸ್ ವಿದ್ಯಾರ್ಥಿಗಳಿಂದ ಸಿಂಗಾರಿ ಮೇಳ ಫ್ಯೂಷನ್ಸ್ ಕೂಡ ಅದು ನಡೀತದೆ. ಆ, ಅಂತ್ಯದಲ್ಲಿ ನಡೆಯುವ ಬೊಂಬೆ ವಿನೋದಾವಳಿ ಇದು ಬಹಳ ಪ್ರಮುಖ ಆಕರ್ಷಣೆಯಾಗಿರ್ತದೆ. ಸೊ ಎಲ್ಲರಿಗೂ ಉಚಿತ ಪ್ರವೇಶವಿದೆ. ಅದು ಮತ್ತೆ ಒಂದು ಹತ್ತು ಸಾವಿರ ಜನ ಬಂದ್ರೂ ನಾವು ಅದಕ್ಕೆ ಅಕೊಮಡೇಟ್ ಮಾಡಲಿಕ್ಕೆ ತಯಾರಾಗಿದ್ದೇವೆ.
ಜನವರಿ ಇಪ್ಪತ್ತೇಳರಂದು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಆ, ಬ್ರಹ್ಮಾವರ ಆಳ್ವಾಸ್ ನುಡಿಸಿರಿ ವಿರಾಸತ್ ಘಟಕ ಮತ್ತೆ ಬ್ರಹ್ಮಾವರ ಫೌಂಡೇಶನ್ನ ಸಹಯೋಗದಲ್ಲಿ ನಡೀತಾ ಇದೆ. ಸೊ ಈ ಕಾರ್ಯಕ್ರಮ ಆ, ಇಲ್ಲಿ ಮೂರನೇ ಬಾರಿ, ಈಗ ಸರ್ ಹೇಳಿದ ಹಾಗೆ ಮೂರನೇ ಬಾರಿ ಬ್ರಹ್ಮಾವರದಲ್ಲಿ ನಡೀತಾ ಇರುವಂತಹದ್ದು. ಆ, ಒಂದ್ ನಾಲ್ಕೈದು ವರ್ಷಗಳ ಹಿಂದೆ ಸೇಮ್ ಗಾಂಧಿ ಮೈದಾನದಲ್ಲಿ ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಆ, ಈ ಬಾರಿಯ ಕಾರ್ಯಕ್ರಮ ಅಂದ್ರೆ ಕೆಲವರು ಆಳ್ವಾಸ್ ಕಾರ್ಯಕ್ರಮವನ್ನ ಆ, ಅಕ್ಕಪಕ್ಕದಲ್ಲಿ ಆದಾಗ ನೋಡಿರಬಹುದು. ಬಟ್ ಈ ಇಲ್ಲಿ ಬ್ರಹ್ಮಾವರದ ಜನತೆಗೆ ಇದು ಎಲ್ಲಾ ಕಾರ್ಯಕ್ರಮಗಳು ಹೊಸ ಕಾರ್ಯಕ್ರಮಗಳಾಗಿರ್ತವೆ. ಆ, ಏನು ಬೊಂಬೆ ವಿನೋದಾವಳಿ ಇರ್ಬೋದು ಅಥವಾ ಯಕ್ಷಗಾನದ ಕಲಾ ಪ್ರಕಾರಗಳಿರ್ಬೋದು ಅಥವಾ ಮಣಿಪುರಿ ಸ್ಟಿಕ್ ಡ್ಯಾನ್ಸ್, ಮಲ್ಲಕಂಬ, ಕ್ರಿಯೇಟಿವ್ ಡ್ಯಾನ್ಸ್, ಎಲ್ಲ ಪ್ರತಿ ಕಾರ್ಯಕ್ರಮಗಳು ಹೊಸದಾಗಿರ್ತದೆ. ಒಂದು ನಾನ್ನೂರ ಐವತ್ತರಿಂದ ನಾನ್ನೂರ ಎಪ್ಪತ್ತು ವಿದ್ಯಾರ್ಥಿಗಳು, ಅಂದ್ರೆ ವಿದ್ಯಾರ್ಥಿ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಖಂಡಿತ ಏನು ಆ, ಈ ಭಾಗದಲ್ಲಿ ಒಂದು ಒಳ್ಳೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಮೂಡಿ ಬರ್ಲಿ ಮೂಡಿ ಬರ್ಲಿಕ್ಕಿದೆ ಈ ಕಾರ್ಯಕ್ರಮ. ಹಾಗಾಗಿ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಬ್ರಹ್ಮಾವರದ ಸುತ್ತಮುತ್ತಲಿನ ಪರಿಸರದವರು ಬರಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಸೊ ಹಾಗಾಗಿ ಆ, ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ನೀವು ನೋಡಿದ ಹಾಗೆ ಅದರಲ್ಲಿ ತುಂಬಾ ಈ ಸರ್ತಿ ಜಿಮ್ನಾಸ್ಟಿಕ್ ಸ್ಕಿಲ್ ಅನ್ನು ಹೊಸದು ಆಡ್ ಮಾಡಿದ್ದೇವೆ. ಆ, ನೀವು ಕಳೆದ ಸತಿ ಅಂದ್ರೆ ನೀವು ಕಳೆದ ಬಾರಿ ಬ್ರಹ್ಮಾವರದಲ್ಲಿ ಆದಾಗ ನೋಡಿದ ಆ, ಮಣಿಪುರಿ ಸ್ಟಿಕ್ ಡ್ಯಾನ್ಸಿಗೆ ಈ ಬಾರಿ ನೋಡುವ ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ತುಂಬಾ ಅಂದ್ರೆ ತುಂಬಾ ಸ್ಟಂಟ್ ಗಳನ್ನ ಅದರಲ್ಲಿ ಆಡ್ ಮಾಡಿದ್ದಾರೆ. ಮತ್ತೆ ಸಿಂಹ ಕುಣಿತದಲ್ಲಿ ಸಿಂಹಗಳ ಸಂಖ್ಯೆ ಜಾಸ್ತಿ ಆಗಿದೆ. ಮತ್ತೆ ಸ್ವಲ್ಪ ಕೊರಿಯೋಗ್ರಫಿಯನ್ನ ಚೇಂಜ್ ಮಾಡಿದ್ದಾರೆ. ಕೊರಿಯೋಗ್ರಫಿ ಚೇಂಜ್ ಮಾಡಿದ್ರೆ ಮತ್ತೆ ಆ, ವಿದ್ಯಾರ್ಥಿ ಕಲಾವಿದರು ಚೇಂಜ್ ಆಗಿರ್ತಾರೆ. ಸೊ ಕೊರಿಯೋಗ್ರಫಿ ಚೇಂಜ್ ಆದ ಕೂಡಲೇ ಕಾರ್ಯಕ್ರಮದ ರೂಪುರೇಖೆಗಳು ಸ್ವಲ್ಪ ಚೇಂಜ್ ಆಗಿ ಆಗ್ತದೆ.
ಮತ್ತೆ ಲಾಸ್ಟ್ ಟೈಮ್ ಸರ್ತಿ ಐನೂರು ಜನ ಜಾಸ್ತಿ ಇದೆ.
ಸರ್ತಿ ಅದಕ್ಕೆ ಜಾಸ್ತಿ ಜಾಸ್ತಿ ಜನ ವಿದ್ಯಾರ್ಥಿ.
ಸ್ಟೇಜಿನ ಸೈಜ್ ಕೂಡ ದೊಡ್ಡದಿದೆ, ತೊಂಬತ್ತೆರಡು ಫೀಟಿನ ಸ್ಟೇಜ್ ಅದು.